Hi hello good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಇವತ್ತು ಶನಿವಾರ, ಪೂಜೆ ಎಲ್ಲ ಆಯಿತು. ಬಿಸಿಲು ನೋಡಿ ಸ್ವಲ್ಪ ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ. ಆ್ಯಂಡ್ ನಮ್ಮನೇಲಿ ನೋಡಿ, ನನ್ನ ಮಗ ಬೆಳಗ್ಗೆ ಬೆಳಗ್ಗೆನೇ ಶುರು ಹಚ್ಕೊಬಿಟ್ಟಿದ್ದಾನೆ. ಪಂಪ್ ಸೈಕಲ್ ಪಂಚರ್ ಆಗಿದೆ ಅಂತ ಪಂಪ್ ತೊಗೊಂಡ, ಬ್ಲರ್ ಕಾಣಿಸ್ತಿದೆ. ಪಂಪ್ ತೊಗೊಂಡ, ಇವಾಗ ಅದರಲ್ಲೇ ಆಟ ಶುರು ಹಚ್ಕೊಬಿಟ್ಟಿದ್ದಾನೆ ಅಪ್ಪ ಮಗ ಇಬ್ರು. ತೋರಿಸ್ತೀನಿ ಬನ್ನಿ ಹೆಂಗೆ ಹೆಂಗೆ ಆಡ್ತಾರೆ, ಎಷ್ಟು ಟಾರ್ಚರ್ ಮಾಡ್ತಾರೆ ಅಂತ. ಅವರಪ್ಪ ಬಂದರು ಅಂದರೆ ಅವನು ಫುಲ್ಲು ಆಟ ಆಡಿಸ್ತಾರೆ, ನಾನು ಹೇಳ್ದಂಗೆಲ್ಲ ಕೇಳ್ತಾರೆ, ಬೈಯಲ್ಲ ಅನ್ನೋದು ಒಂದು ಕಾನ್ಫಿಡೆನ್ಸ್ ಅವನಿಗೆ. ಅದಕ್ಕೆ ತಗೊಬಿಡ್ತಾನೆ ಏನೇನಾದ್ರು. ಇಲ್ಲ ಬೈಕ್ನ ಬಂದು ಬಿಸಿಲಲ್ಲಿ ಓಡೋದು, ಬೈಸ್ಕೊಳ್ಳೋದು, ಇಲ್ಲ ವಿಂಡೋಸ್ ಮೇಲೆ ಹತ್ತೋದು, ಬರೀ ಅದೇ ಕೆಲಸ ಇವಂದು. ಬುಜ್ಜಿ, ಸೈಕಲ್ಗೆ ಪಂಪ್ ಹೊಡೆದು ತಂದಿರೋದು ಅದು. ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡಿದ್ಯಲ್ಲ, ಅದು ಪ್ರೆಷರ್ ಬರಲ್ವಾ ಬುಜ್ಜಿ? ಆಟ ಆಡ್ತಿದ್ಯಾ ಅದರಲ್ಲಿ?
ನಾನು ನೀನು ಹೆಂಗೆ ಇಟ್ಕೊಳ್ಳೋದು ತೋರ್ಸು.
ಎಲ್ಲ ಬರೀ ಕಿತ್ತಾಕದೆ ಅಲ್ವಾ ಬುಜ್ಜಿ ನೀನು? ಹಾ, ಮುರ್ದಾಕೋದು, ಕಿತ್ತಾಕೋದು. ಇದು ಇದು ಒಂದು ಆಟನಾ? ಆ ಸೌಂಡ್ಗೆ ಅವ್ನಿಗೆ ಖುಷಿ ತರಲೆ.
ಬುಜ್ಜಿಗೆ ಅವ್ರ ಅಪ್ಪ ಬಂದರು ಅಂದರೆ ಸಾಕು, ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಏನಾದರೂ ಆಟ ಆಡ್ತಾ ಇರಬೇಕು, ಇಲ್ಲ ಕಿತಾಪತಿ ಮಾಡ್ತಾ ಇರಬೇಕು. ಅವನು ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಸೊ ಅವನಿಗೂ ಒಂಥರ ಖುಷಿ ಆಗಬೇಕಲ್ವ, ಆಟ ಆಡಿಸ್ತಾ ಇದ್ದಾರೆ ಇಲ್ಲಿ ಸುನಿಲು. ಬುಜ್ಜಿಗೆ ಇವಾಗ ಫೈವ್ ಇಯರ್ಸ್ ಕಂಪ್ಲೀಟಾಗಿ ಸಿಕ್ಸ್ ಇಯರ್ಸು, ಬಟ್ ಹಂಗೆ ಅನ್ಸೋದಿಲ್ಲ, ಇನ್ನೂ ಚಿಕ್ಕವನು ಚಿಕ್ಕವನು ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ. ಅವನಿಗೆ ಈ ಥರ ಆಟ ಆಡೋಕೆ ಇಷ್ಟ. ಅವರಪ್ಪ ಇರಲಿಲ್ಲ ಅಂದರೆ ಯಾರ ಜೊತೆ ಈ ಥರ ಆಟ ಆಡಲ್ಲ, ನಮ್ಮ ಡ್ಯಾಡಿ ಜೊತೆ ಮಾತ್ರ ಭುಜದ ಮೇಲೆ ಕೂರಿಸ್ಕೊಳ್ಳಿ ಅಂತಾನೆ. ಅದನ್ನು ಬಿಟ್ಟರೆ ಅವ್ರ ಪಪ್ಪ ಬಂದರು ಅಂದರೆ ಈ ಥರ ಆಟಗಳನ್ನ ಶುರು ಹಚ್ಕೊಂಡ್ಬಿಡ್ತಾನೆ. ಅವ್ರ ಪಪ್ಪ ಬಂದಿದ್ದಾರೆ ಆ್ಯಂಡ್ ರಜಾ ಬೇರೆ ಇದೆ ಅವನಿಗೆ, ಅದಕ್ಕೆ ಏನೂ ಅವ್ನಿಗೆ ಟೆನ್ಷನ್ ಇಲ್ಲ, ಫುಲ್ ಫ್ರೀಯಾಗಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಏನೋ ಒಂಥರ ಖುಷಿ ಅಲ್ವಾ, ಯಾವಾಗಲೂ ಅವರಪ್ಪ ಜೊತೆಗೆ ಇರಲ್ಲ. ಸೊ ಈ ಥರ ರಜಕ್ಕೆ ಬಂದಾಗ ಈ ಥರ ಎಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಇದೆಲ್ಲ. ಸೊ ಹಾಗಾಗಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಸೊ ಫ್ರೆಂಡ್ಸ್, ನಾನು ಮಾರ್ನಿಂಗ್ ವ್ಲಾಗ್ನ ಶುರು ಮಾಡಿದೆ, ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಎಷ್ಟು ಸ್ಟ್ರೆಸ್ ಆಗಿದೆ ನನ್ನ ಫೇಸ್ ಅಂತ ನೀವು ನೋಡ್ಬೋದು. ಏನಕ್ಕೆ ಅಂತಂದರೆ ಸ್ವಲ್ಪ ವಾಯ್ಸ್ ಚೇಂಜ್ ಆಯಿತು ನೆನ್ನೆ ಮೊನ್ನೆ ಸ್ವಲ್ಪ ಕೆಮ್ಮು ಬಂತು, ನಿನ್ನೆ ವಾಯ್ಸ್ ಚೇಂಜ್ ಆಯಿತು, ಇವತ್ತು ಸ್ವಲ್ಪ ಹಂಗೆ ವಾಯ್ಸ್ ಚೇಂಜ್ ಆಗಿತ್ತು. ಈಗ ಫುಲ್ ಬೆಳಗ್ಗೆಯಿಂದ ಅಕ್ಷಿ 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 ಬಂದು ತಲೆ ಎಲ್ಲ ಸ್ವಲ್ಪ ಭಾರ ಥರ ಫೀಲ್ ಆಗ್ತಾಯಿದೆ. ಏನಕ್ಕೆ ಅಂತಂದರೆ ಊರಿಂದ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು. ಸೊ ಆ ಮಾವಿನಕಾಯಿನ ಹಣ್ಣಾಗುತ್ತೆ, ಹಣ್ಣಿಗೆ ಎತ್ತಿಡಿ, ಬಟ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಂತ ಹೇಳಿದ್ರ. ನಾನೇನು ಮಾಡಿದೆ, ಒಂದು ಕಟ್ ಮಾಡ್ಕೊಂಡು ಅವತ್ತು ಉಪ್ಪು ಖಾರ ಹಾಕೊಂಡು ತಿಂದ್ಬಿಟ್ಟೆ. ವ್ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ ಅನಿಸುತ್ತೆ. ಅದು ತಿಂದಾಗಿದ್ದು ನೈಟಿಂದ ಸ್ವಲ್ಪ ಗೊರ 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 ಫೀಲ್ ಆಗ್ತಾಯಿತ್ತು. ಇವಾಗ ತಲೆಭಾರ, ನೆಗಡಿ ಎಲ್ಲ ಆಗಿ ಒಂಥರ ಶೆಕೆ ಶೆಕೆ ಫೀಲ್ ಆಗ್ತಿದೆ. ಸ್ವಲ್ಪ ಗಂಟ್ಲೆಲ್ಲ ನೋವು. ಮಲಗಿದ್ದು ಇವಾಗ ಎದ್ದಿದ್ದೀನಿ ನಾನು. ಇವತ್ತು ಶನಿವಾರ ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಕಾಳೆಲ್ಲ ನೆನೆಸಿದ್ವಿ. ಬುಜ್ಜಿ ಎಲ್ಲ ವಾಕಿಂಗ್ ಹೋಗಿದ್ದಾರೆ, ನನಗಾಗಲಿಲ್ಲ ಇವತ್ತು ವಾಕೆಲ್ಲ ಹೋಗೋದಕ್ಕೆ. ಸೊ ವಡೆಗಾದರೂ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ದಿನ ಸ್ವಲ್ಪ ನೆನಿಬೇಕು ಅಷ್ಟೆಲ್ಲನೂ. ಏನೇನು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕಲ್ವ, ಎಲ್ಲ ಮಾಡ್ಕೊಡ್ತೀನಿ. ಆದರೂ ಏನೋ ಒಂಥರ ಇತ್ತೀಚೆಗೆ ಕೆಲಸ ಮಾಡಬೇಕು ಅಂತಂದರೆ, ಅಂದರೆ ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡೋದೇನು ಪ್ರಾಬ್ಲಮ್ ಇಲ್ಲ, ಸ್ಟ್ರೆಸ್ ಅನ್ನೋ ಥರ ಫೀಲ್ ಆಗುತ್ತೆ. ಮೊದಲ ಥರ ಫಾಸ್ಟಾಗಿ ಆಗಲ್ಲ, ಮಾಡ್ತೀನಿ ಬಟ್ ನಿಧಾನಕ್ಕೆ ಮಾಡ್ತೀನಿ, ನೋಡ್ಕೊಂಡು ಎತ್ಕೊಂಡು ಮಾಡ್ಲಾ ಬೇಡವಾ ಅನ್ನೋ ಥರ ಫೀಲ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಏನೂ ಮಾಡೋಂಗಿಲ್ಲ, ಇನ್ನೂ ಸ್ವಲ್ಪ ದಿನ ಅಷ್ಟೇ ಅಲ್ವಾ, ಸರಿ ಹೋಗುತ್ತೆ. ಸೊ ಬನ್ನಿ ಇವಾಗ ವಡೆ ಮಾಡಿಬಿಡು. ವಡೆ ಏನಕ್ಕೆ ಮಾಡ್ತೀವಿ ಅಂತಂದರೆ ಸುನಿಲ್ಗೆ ಈ ಬೋಂಡ ಅದೆಲ್ಲ ಇಷ್ಟ ಆಗಲ್ಲ, ವಡೆ ಇಷ್ಟ, ವಡೆ ಇಷ್ಟಪಡ್ತಾರೆ ಅವರು. ಕಡಲೆಬೇಳೆ ಮತ್ತು ಹೆಸರುಬೇಳೆ ಎರಡೂ ಹಾಕಿ ಮಾಡ್ತೀವಲ್ಲ, ಸುಮ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ನಿಮಗೆ ಒಂದು ಪ್ರಾಡಕ್ಟ್ನ ತೋರಿಸ್ಬೇಕು, ಅದನ್ನು ತೋರಿಸ್ತೀನಿ, ವೆಯ್ಟ್ ಮಾಡಿ ಬರ್ತೀನಿ ಇವಾಗ. ಸೊ ನಾನೇನೋ ತೋರಿಸ್ತೀನಿ ಅನ್ನಲ್ಲ, ಈ ಪ್ರಾಡಕ್ಟ್ನ ತೋರಿಸ್ಬೇಕಿತ್ತು ನಿಮಗೆ. ಕಾಣಿಸ್ತಿದ್ಯಾ? ಹಾಂ, ಕಾಣಿಸ್ತಿದೆ. ಹಿಂದೆ ಒಂದು ಫೋಟೋ, ಮುಂದೆ ಒಂದು ಫೋಟೋ, ಮುಂದೆ ಒಂದು ಫೋಟೋ ಇದೆ. ಇಲ್ಲಿಗೆ ಶೆಲ್ ಮತ್ತು ಚಾರ್ಜ್ ಎರಡನ್ನೂ ಹಾಕ್ಬೋದು, ಎರಡೂ ಹಾಕಿಲ್ಲ ಇವಾಗ. ಸೊ ಹಾಕಿದ್ರೆ ಇಲ್ಲಿ ಲೈ ಪ್ರೆಸ್ ಮಾಡಿದ್ರೆ ಲೈಟ್ ಬರುತ್ತೆ, ಅದು ಒಂಥರ ಇದು ಫುಲ್ಲು ಲೈಟ್ ಬರುತ್ತೆ. ಆ್ಯಂಡ್ ಇದು ಹಿಂಗೆ ಹಿಂಗೆ ಆಗ್ತಾ ಇರುತ್ತೆ, ಚೆನ್ನಾಗಿದೆ ಒಂಥರ. ಇದನ್ನು ನನಗೆ ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸ್ಕೊಟ್ಟಿದ್ದು. ನಾನು ಇನ್ನೂ ಅವ್ರ ಪೇಜ್ಗೆ ಕೊಲ್ಯಾಬ್ ಮಾಡಿಲ್ಲ, ಖಂಡಿತ ಕೊಲ್ಯಾಬ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಪೇಜು ಅಂತ ಅಂದ್ಬಿಟ್ಟು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪರ್ಸ್ನಲಿ ಇದು. ಅದು ಸುನಿಲ್ ಇದ್ದಾಗಲೇ ಬಂದಿದೆ, ಅದು ಇನ್ನೂ ಖುಷಿ. ಹಂಗಾಗಿ ಸುನಿಲ್ ಜೊತೆನೇ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ವೀಡಿಯೋ ಆದಮೇಲೆ ನನ್ನ ಇನ್ಸ್ಟಾಗ್ರಾಮ್ ಶೈಲು ಸುನಿಲ್ ಪೇಜ್ ಏನಿದೆ ಅಲ್ವಾ, ಅದರಲ್ಲಿ ಹೋಗಿ ನೋಡಿ. ಇದು ಒಂಥರ ಸೂಪರ್ ಎಕ್ಸೈಟಿಂಗ್ ಗಿಫ್ಟು. ಯಾಕಂತಂದರೆ ಸುನಿಲ್ ಇದ್ದಾಗ ಈ ಥರ ಗಿಫ್ಟೆಲ್ಲ ಬಂದರೆ ನಂಗೆ ವೀಡಿಯೋ ಮಾಡೋಕೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ರೀಚು ಚೆನ್ನಾಗಾಗುತ್ತೆ. ನಾನೊಬ್ಬಳೇ ಮಾಡೋದಕ್ಕಿಂತ ಸುನಿಲ್ ಜೊತೆ ಮಾಡಿದ್ದು, ನಾನು ಮಾಡೋ ಕಂಟೆಂಟ್ ವೀಡಿಯೋಸ್ ನಿಮ್ಗಳಿಗೆ ಇಷ್ಟ ಆಗುತ್ತೆ. ಅದನ್ನು ಬಿಟ್ಟರೆ ಸುನಿಲ್ ಜೊತೆ ಏನೇ ಮಾಡಿದ್ರೂ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಇದು ಚೆನ್ನಾಗಿದೆ. ಪ್ರೈಸ್ ಡೀಟೇಲ್ಸ್ ಎಲ್ಲ ನೀವು ಅವ್ರನ್ನೇ ಕೇಳ್ಕೋಬೇಕು. ಕಸ್ಟಮೈಸ್ಡ್ ಈ ಥರ ಲ್ಯಾಂಪ್, ಇದು ಒಂಥರ ಆನ್ ಮಾಡಿದ್ರೆ ಲೈಟೇ ಬರುತ್ತೆ ಅಲ್ವಾ, ಈ ಥರ ಆಗಿರ್ಬೋದು. ಅವ್ರ ಪೇಜಲ್ಲಿ ಬ್ಯಾಗ್ಸ್ ಆಗಿರ್ಬೋದು, ಇನ್ನು ವೆರೈಟಿ ವೆರೈಟಿ ಲಂಚ್ ಬಾಕ್ಸ್ ಮಕ್ಕಳಿಗೆ, ಸ್ಕೂಲ್ ಬ್ಯಾಗ್ಸು, ಇನ್ನೂ ಏನೇನೋ ಸಿಗುತ್ತೆ, ಕ್ಲಚಸ್ಸು ಎಲ್ಲ ಸಿಗುತ್ತೆ. ಸೊ ನೋಡಿ, ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಲ್ಲ ಅವಾಗ. ನನಗಂತೂ ಶೆಕೆ ಶೆಕೆ ಫೀಲ್ ಆಯಿತು. ಇವಾಗ ಬನ್ನಿ ರೆಡಿ ಮಾಡ್ಕೊಂಡು ಬರೋಣ.
ಇವಾಗ ವಡೆ ಮಾಡ್ತಾ ಇದ್ವಿ, ಕಡಲೆಬೇಳೆ ವಡೆ. ಹೇಳಿದ್ನಲ್ಲ ಸುನಿಲ್ಗೆ ಇಷ್ಟ ಅಂತ ಅಂದ್ಬಿಟ್ಟು ಅವ್ರ ಊರಿಂದ ಬರೋ ಅಷ್ಟರಲ್ಲಿ ವಡೆ ಎಲ್ಲ ರೆಡಿ ಮಾಡೋಣ ಅಂತ ಅವ್ರು ಬರ್ತಾ ಇದ್ದೀನಿ, ಇನ್ನೊಂದು four to five minute reach ಆಗ್ತೀವಿ ಅಂತ ಹೇಳಿದ್ರು. ಅವಾಗ ವಡೆ ಎಲ್ಲ ಹಾಕ್ತಾಯಿದ್ವಿ. ಸೊ ಅವ್ರು ಬಂದಾದಮೇಲೆಲ್ಲ ನನಗೆ ಸ್ವಲ್ಪ ಹೇರ್ ಆಯಿಲ್ನ ಅಪ್ಲೈ ಮಾಡಿ ಮಸಾಜ್ ಮಾಡಿ ಕೊಡ್ತಾರೆ ಅವ್ರು ಬಂದಾಗ. ಇಲ್ಲಾಂದರೆ ಮಮ್ಮಿ ಹಾಕ್ಕೊಡ್ತಾರೆ, ಇಲ್ಲ ನಾನೇ ಹಾಕ್ಕೊಳ್ತೀನಿ. ಏನೋ ಒಂಥರ ಇವತ್ತು ಸ್ವಲ್ಪ ನನಗೆ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಕೋಲ್ಡ್ ಆಗ್ತಿದೆ ಅನ್ನೋ ಥರ ಫೀಲ್ ಆಗ್ತಿದೆ, ಗೊತ್ತಿಲ್ಲ. ಬಟ್ ನೋಡೋಣ, ಸ್ವಲ್ಪ ಶಾಖ ಎಲ್ಲ ತೊಗೋಬೇಕು. ಆಯಿಲ್ ಬೇರೆ ಹಚ್ತಾ ಇದ್ದೀನಿ ಇವಾಗ. ಏನಕ್ಕಂತಂದರೆ ವೆದರ್ ಸ್ವಲ್ಪ ಚೇಂಜ್ ಆಗಿದೆ, ಸಿಕ್ಕಾಪಟ್ಟೆ ಬಿಸಿಲು ಮತ್ತು ಅವಾಗವಾಗ ವೆದರ್ ಚೇಂಜು, ಸ್ವಲ್ಪ ಮಳೆ ಬರೋ ಥರ ವಾತಾವರಣ ಈ ಥರ ಎಲ್ಲ ಆಗ್ತಾ ಇದೆ. ಹಾಗಾಗಿ ಮೋಸ್ಟ್ಲಿ ಈ ಥರ ಆಗಿರ್ಬೋದು ಅಂತ ಅನ್ಕೋತೀನಿ. ನೋಡೋಣ ನಾಳೆ. ಇವಾಗ ಆಯಿಲೆಲ್ಲ ಅಪ್ಲೈ ಮಾಡಿಸ್ತಾ ಇದ್ದೆ. ಬುಜ್ಜಿ ವೀಡಿಯೋ ಮಾಡ್ತಾ ಇದ್ದ ಸುನಿಲ್ ಫೋನಲ್ಲಿ. ಮಾಡು ವೀಡಿಯೋನ ಅಂತ ಅಂದರೆ ನನ್ನನ್ನು ಬಿಟ್ಬಿಟ್ಟು ಬರೀ ಫ್ಲ್ಯಾಶ್ ಲೈಟ್ನೇ ವೀಡಿಯೋ ಮಾಡಿದ್ದಾನೆ ಅವನು. ಅದನ್ನೇ ತೋರಿಸ್ತಾ ಇದ್ದ. ಮಮ್ಮಿ ಫ್ಲ್ಯಾಶ್ ಲೈಟ್ ಆನ್ ಮಾಡಿ ವೀಡಿಯೋ ಮಾಡ್ತಾಯಿದ್ರು ನನ್ನ ಫೋನಲ್ಲಿ. ಇವರು ಬರೀ ಅದೇ ಫೋನನ್ನೇ ಕ್ಯಾಪ್ಚರ್ ಮಾಡಿದ್ದ. ಸರಿ ಬಿಡು ಅಂತ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ಆ್ಯಂಡ್ ಈ ಪ್ರೆಗ್ನೆನ್ಸಲ್ಲಿ ಹೇರ್ ಗ್ರೋತ್ ಆಗಿದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನೀವೇ ನೋಡ್ಬೋದು ಹೇರ್ ಗ್ರೋತ್ ಆಗಿದೆ. ನಂದು ಶಾರ್ಟ್ ಹೇರ್ ಇತ್ತು ಮತ್ತು ತುಂಬಾ ಎಲ್ಲ ಹೇರ್ ಫಾಲ್ ಆಗಿತ್ತು, ತೆಳು ಆಗಿತ್ತು. ಬಟ್ ಇವಾಗ ಸ್ವಲ್ಪ ಬೌನ್ಸಿ ಬೌನ್ಸಿ ಥರ ಇದೆ. ಹೇರ್ ಕೂಡ ಗ್ರೋತ್ ಆಗ್ತಾ ಇದೆ. ನಾನು ಹೋಮ್ ಮೇಡ್ ಆಯಿಲ್ನ ರೆಡಿ ಮಾಡಿ ಅಪ್ಲೈ ಮಾಡ್ತಾ ಇರೋದು. ಸೊ ಅದರಿಂದ ಹೇರ್ ಗ್ರೋತ್ ಆಗಿದೆ. ಪ್ರೆಗ್ನೆಂಟ್ ಇರುವಾಗ ಹೇರ್ ಗ್ರೋತ್ ಆಗುತ್ತೆ, ನಾವು ಕ್ಯಾಲ್ಶಿಯಮ್ ಐರನ್ ಟ್ಯಾಬ್ಲೆಟ್ ಎಲ್ಲ ತಗೊಳ್ಳೋದ್ರಿಂದ. ಇವತ್ತಿನ ಬ್ಲಾಗ್ ಇಷ್ಟೇ.